ಇತ್ತೀಚೆಗೆ ಒಂದು ಹಿರಿಯರನ್ನು ಭೇಟಿ ಮಾಡಿದ್ದೆ, ಒಂದು ಎಂಬತ್ತೈದು ವರ್ಷ. ರಜಕ್ಕೆ ಮಕ್ಕಳು ಬಂದಿದ್ದರು, ಆಮೇಲೆ ನೆಂಟರ ಮಕ್ಕಳೆಲ್ಲ ಬಂದಿದ್ದರು. ಮನೆಯಲ್ಲಿ ಮಕ್ಕಳು ಯಾವುದೋ ವಿಷಯಕ್ಕೆ ಜಗಳ ಆಡ್ಕೊತಿದ್ರು. ಒಂದು ಹಣ್ಣು ಎಲ್ಲ ಅಲ್ದಾಡ್ಕೊಂಡು ತಂದಿದ್ರು ಅನ್ಸುತ್ತೆ, ಹಳ್ಳಿ ಕಡೆ ಹಂಚ್ಕೊಳ್ಳೋಕ್ಕೇನೋ ಜಗಳ ಮಾಡ್ತಿದ್ರು. ಆಗ ಆ ಹಿರಿಯರು ಅದನ್ನು ನೋಡ್ಕೊಂಡು ಸುಮ್ಮನೆ ಇದ್ದರು. ಹಿರಿ ಸೊಸೆ ಇದ್ದವಳು ಕೇಳೋದ್ಲು, ಏನು ಮಾವ ಇದು ಮಕ್ಕಳು ಗಲಾಟೆ ಮಾಡ್ತಿದ್ದಾರೆ, ಒಂದು ಸ್ವಲ್ಪ ಬಿಡ್ಸೋಕ್ಕಾಗಲ್ವಾ ಅಂತ. ಆವಾಗ ಅವ್ರು ಹೇಳಿದೊಂದು ಮಾತು ನಾ ಕೇಳಿಸ್ಕೊಂಡೆ. ಅಯ್ಯೋ, ಒಂದೇ ತಾಯಿ ಹುಟ್ ಹೊಟ್ಟೆಯಲ್ಲಿ ಹುಟ್ಟಿದ ಎರಡು ದೇಶಗಳೇ ಜಗಳ ಆಡ್ತಿದಾವಮ್ಮ, ದೊಡ್ಡ ದೊಡ್ಡ ದೇಶಗಳೇ ಜಗಳ ಆಡ್ತಿರುವಾಗ ಈ ಸಣ್ಣ ಮಕ್ಕಳು ಜಗಳನ ಬಿಡಿಸೋದ್ರಲ್ಲಿ ಏನಾದ್ರು ಅರ್ಥ ಇದೆಯಾ ಅಂತ. ನಿಜವಾಗ್ಲೂ ಆಶ್ಚರ್ಯ ಆಯಿತು. ಅಂದರೆ ಆ ಹಿರಿಯ ಜೀವ, ಇತಿಹಾಸವನ್ನೆಲ್ಲ ಬಲ್ಲ ಹಿರಿಯ ಜೀವ ಅದೆಷ್ಟು ನೊಂದ್ಕೊಂಡಿದೆ ಅಂತ ಈ ಮಾತಿಂದ ಅರ್ಥ ಆಗುತ್ತೆ. ಜನ ಸೃಷ್ಟಿ ಮಾಡುವುದು ಕಷ್ಟ, ನಾಶ ಮಾಡುವುದು ಸುಲಭ ಅಂತ ಅರ್ಥ ಮಾಡ್ಕೊಳ್ಬೇಕು ಮಗು ಅಂತ ಅವ್ರು ಹೇಳಿ ನನಗೆ ಒಂದು ಲೋಟ ಕಾಫಿ ಕೊಟ್ಟಿದ್ದು ಇವತ್ತಿಗೂ ನನಗೆ ಮರೆಯಲಾಗದ ನೆನಪು ಅಂತ ಅನಿಸುತ್ತೆ. ನೋಡಬೇಕು, ಎಲ್ಲ ಒಳ್ಳೆಯದಾಗಿ ಎಲ್ಲ ಕಡೆ ಶಾಂತಿ ಹಬ್ಬಿದರೆ ನಮ್ಮ ಮಕ್ಕಳು ನೆಮ್ಮದಿಯಾಗಿ ಆಟ ಆಡ್ಕೊಂಡಿರ್ತಾರೆ ಅಂತ ನನಗನ್ಸುತ್ತೆ. ನಮಸ್ತೆ.